ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡೆ ಚೆನ್ನ ನುಡಿ ಚೆನ್ನ ನಡೆ ಚೆನ್ನ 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 ಓಯ್. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡೆ ಚೆನ್ನ ನುಡಿ ಚೆನ್ನ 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 ಓಯ್.
ನಿನ್ನ ಹೆಣ ಎತ್ಲಿ.
ಬೆಟ್ಟೆ ಆದ ಕೂಡ ಹೆಣನ ಹೊರ್ತಿಯಲ್ಲ ನೀನು.
ಮತ್ತಿನ್ನೇನು ಮಾರ್ಗೇಡಿ ಅಲ್ಲ, ಅಲ್ಲಿ ನಿಂತ್ರ ಒದ್ರಾಕತ್ತೀನಿ, ಕೇಳಿದ್ರು ಕೇಳಾರ್ದಂಗ ಹಂಗ ಹೊಟ್ಟೆ ನಮ್ಮ ಮುಂದೆ ನೋಡ್ಕೊತ ನಡು ರಸ್ತೆ ಮೇಲೆ ಬಂದು ಹಾಡು ಕುಡ್ತಾ ಬೇರೆ ಶುರು ಮಾಡಿಯ ನಿನ್ನವನು.
ಏ ಬಂಗಾರಿ, ಇದು ದಾರಿ, ನಾನು ನಿನ್ನ ಡಂಗ.
ಏನ ಗೊತ್ತು?
ಇದು ಅಲ್ಲ ಗಂಡ. ಹಾ ಗಂಡ, ಹಾ ನಡುದಾರೆ ಗಂಡ ಗುಡುಗುಡು ಗುಂಡ ಅಂತೇನಲೇ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನೀ ಗುಡುಗುಡು ಗುಡುಗುಡು ಗುಂಡ ಅಲ್ಲೋಯಪ್ಪ, ಲಡಬಡ ಭಂಡ, ನನ್ನ ಕರ್ಮಕ್ಕ ನನ್ನ ಗಂಡ.
ಅಪಮಾನ, ಸಹಿಸಲಾರದಂತ ಅಪಮಾನ. ನಡುದಾರೆ ಗಂಡು ಗುಡುಗುಡು ಗುಂಡ ಅನ್ನಕತ್ತಾಳ. ನನಗಂತರೂ ಸಿಟ್ಟು ಬರುದಿಲ್ಲ, ಬಂದವ್ರು ನೀವುಗರ ಸಿಟ್ಟು ಬರುವಲ್ತೇನ್ರಿ. ಬಂದ್ ನನ್ನರ ಒದಿರಿಲ್ಲ ಅಂದ್ರೆ ಇಕ್ಕಿನರ ಒದಿರಿ ಅತ್ತ.
ನನ್ನ ಯಾಕೆ ಓದಿಬೇಕವ್ರು?
ಯಾಕೆ ಒದಿತಾರ
ಹಾ ಮತ್ತಿನ್ನೇನು ಅಲ್ಲಿ ನಿಂತ್ರ ಒದ್ರಾಕತ್ರಿ, ಕೇಳಿದ್ರು ಕೇಳಾರ್ದಂಗ ಹಂಗ ಮುಂದೆ ನೋಡ್ಕೊಂತ ಹೊಟ್ಟಿಯಲ್ಲ.
ನೋಡವ? ನಾವು ಹೆಣ್ಮಕ್ಳು ಒದರಿದ್ರ ನಿಂದ್ರೋದು ಬಂದ್ ಮಾಡಿಬಿಟ್ಟಿನಿ.
ಯಾವಾಗಿಂದಪ್ಪ?
ದೊಡ್ಡವ್ರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರೆ ಗೋಳು.
ಬಬ್ಬ ಭಾರಿ ತಿಳ್ಕೊಂಡಿ ಬಿಡು ಗುಂಡಿ.
ಅವ ಯಾವಾಗ ಹಂಗ
ಹಂಗ
ಹಿಂಗ ಹಿಂಗ. ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿವೇನೆ ಚಿನ್ನ. ಒಂದು ಸೀರೆ ಒಂದು ಸೀರೆ ಎರಡು ಸೀರೆ.
ನೀನ ಮಾನಗೇಡಿ. ಹಾ ಮತ್ತ ಯಾಕ ಮೂರ್ ಸೀರೆ ಒಬ್ರದ್ದು ಯಾರ್ದಾರ ತಗೊಂಡ್ ನೋಡು.
ಮತ್ ಸೀರೆ ಅಂದಿಲ್ಲ ನೋಡು.
ಏ ಅದು ಸೀರೆ ಜಂಪರ್ ಅಲ್ಲ, ಅದು ನನ್ನ ಸೀರೆ.
ಮತ್ತೇನು ನನ್ನ ಸೀರೆನ?
ಹೌದು
ಅವ ಸೀರೆ ಸೀರೆ ಅಂದ, ಇವನು ಸೀರೆ ಮರಕ್ ಬಂದನ ಅಂತ ನಾ ತಿಳ್ಕೊಂಡಿದ್ದೆ.
ಹೌದಪ್ಪ, ನಿನ್ನ ಕಣ್ಣು ಸೀರೆ ಮೇಲ ಅಂತ ನನಗೆ ಗೊತ್ತಾಗ್ಬಿಡತ್ತು ಮಾರಿಗಡಿ ವೈದ. ಮತ್ತಿನ್ನೇನೋ ಹಂಗ ಹೋಗ್ತಾ ಇಲ್ಲ, ಗೊತ್ತಾಗಂಗಿಲ್ಲ ವೈದ.
ಇನ್ನು ಮ್ಯಾಲ ಹೇಳು.
ನಮ್ದೇನು ನಡೆಯಂಗಿಲ್ಲ.
ಹೌದನ? ಇನ್ನು ಮ್ಯಾಲ ಈ ಊರಾಗ ನಿಮ್ದೇನು ನಡೆಯಂಗಿಲ್ಲ.
ಯಾಕ?
ಯಾಕ ಗೊತ್ತಿಲ್ಲೇನ? ನಮ್ಮ ಸಂಧಿ ಮನಿ ಗಂಗವಕ್ಕದಳಲ್ಲ, ಆಕಿ ಅರ್ಧ ಕಿಣಿ ಆಗ್ಯಾಳ.
ಏನ?
ಎರಡ್ ಸಲ ಹೇಳ್ಬೇಕಾ? ಆಕಿ ಅರ್ಧ ಕಿಣಿ ಆಗ್ಯಾಳ.
ಅದಕ್ಕ ನಿಮ್ಮವ್ರು ನಿಮ್ಮ ಹುಚ್ಚನ ಮಕ್ಕಳ ಅನ್ನೋದು ನಾನು.
ಯಾಕಲೆ ಮನಗಡೆ?
ಅದು ಅಧ್ಯಕ್ಷಿಣಿ ಅಲ್ಲಲೇ, ಅಧ್ಯಕ್ಷಿಣಿ ಅನ್ನಲೇ.
ನಾನು ಹಂಗ ಅಂದ ಹೇಳಲ್ಲ.
ನನಗಲ್ಲೇ
ಅಯ್ಯ, ಇದ್ರ ನಿಮ್ಮ ಅಪ್ಪಗುಲೆ
ಅಲ್ಲ ನಿಮ್ಮವನ ನನಗಲೇ ಅಂದ ನಿನ್ನ ಬಿಡಂಗಿಲ್ಲಲೇ.
ಯಾಕಲೆ ನೀನು ನನಗ ನಡು ರಸ್ತೆ ಮೇಲೆ ನಿಂತ್ಕೊಂಡು ಬಿಡಂಗಿಲ್ಲ ಅಂತೀಯಲೇ.
ಹಾ ಹಾ ಹೌದು, ನಾವು ಹಂಗ. ಹೌದೌದು.
ಏಯ್, ನೀ ಏನು ಮಾಡುವಂಗದಿ?
ಅರೇ ಸುಮ್ಮ ಬ್ಯಾಡ ಹೋಗು, ಸುಮ್ಮ ಬ್ಯಾಡ ಹೋಗತ್ತಾಗ.
ಏನು? ಯಾಕ?
ಈಗೇನ ಬರ್ತಿ ಕುಸ್ತಿ
ಬೇಚ ಬೇಚ ತರಿ ಮಾಕೆ
ಏನ?
ಕ್ಯಾ ಬೇತಾರೆ ಎಕ್ಕ ಬಕ್ಕನೆ ಮಾರಿ ಬಾಯಾಗಿನ ಹಲ್ಲೆಲ್ಲ ಪಳ್ಳ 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 ನೆಲ ಕುದ್ರಿ.
ನೀನು ಪೂರ ಕನ್ನಡಾರ ಮಾತಾಡು, ಪೂರ ಹಿಂದಿಯಾರ ಮಾತಾಡು. ಇತ್ತಾಗ ಅದನ್ನೂ ಅಲ್ಲ, ಇತ್ತಾಗ ಇದನ್ನೂ ಅಲ್ಲ. ನಾವು ಯಾವ್ದು ಮಾತಾಡ್ಬೇಕು?
ನಮಗೆ ಎತ್ತ ಆತ ನಾ ಅತ್ತ ಬೋಲ್ತಾ.
ಏ ಬಾಳ್ ಚಂದ ಬೋಲ್ತಿ ಬಿಡು.
ನಿನಗ ಬೋಲಾಕ ಬರುತ್ತಾನ? ಬೋಲು.
ಅಯ್ಯ ಏನೇ ಇದ್ರು ಒಂದು ಕೈ ಮುಂದ ನಾವು.
ಅಯ್ಯೋ ಯಪ್ಪ, ನಿನ್ನ ಮುಂದಾಗದು ನೋಡಿನೇ ಇಲ್ಲ. ಓಯಪ್ಪ, 2000 ರೂಪಾಯಿನೂ ನಾವ ತಗೊಳಕತ್ತೀವಿ, ಬಸ್ನಾಗ ಫ್ರೀನು ನಾವ ತಗೊಳಕತ್ತೀವಿ.
ಅಲೆ ನೋಡುವಂತೆ ತಡಿಯವ್ವಿ.
ಮುಚ್ಕೊಳ ಸಾಕ ಕಂಡಿನಿ. ನೀವು ಮುಂದೆ ಬರೋದು ಲೋಕಲಯ ಆಗೋದು ಎರಡು ಒಂದ ಕಾಲಕ್ಕ.
ಏ ನಾವು ಈ ಸಲ ಹೆಲಿಕಾಪ್ಟರ್ ಫ್ರೀ ಮಾಡ್ಕೋತೀವಿ ನಾವು. ನೀವು ಬಸ್ನಾಗ ಇಲ್ಲೇ ಹಿಂಗ ಹೋಗುದ
ಯಪ್ಪ, ಮೊದಲೊಂದು ಸೈಕಲ್ ಫ್ರೀ ಮಾಡ್ಕೊಂಡ್ ತೋರಿಸ್ರಿ, ಆಮೇಲೆ ಹೆಲಿಕಾಪ್ಟರ್ ನೋಡೋಣ ಅಂತ.
ನೋಡುವಂತೆ ತಡಿ, ನಮ್ದು ಬಜೆಟ್ ಬರ್ತೈತಿ.
ಅಯ್ಯೋ ಬಜೆಟ್ ಇನ್ನು ಎಟ್ಟು ಅಂತ ಬಜೆಟ್ ಬರ್ಬೇಕ್ಲಿ. ಮೊನ್ನೆರ ಒಂದು ಬಂದೈತಿ, ಅದ್ರಾಗೂ ಏನಿಲ್ಲ, ಪುಂಗಿನೇ ನಿಂದು.
ಏನಿಲ್ಲ, ಕೆಳಗಿನ ಗಾಲಿ ಬಂದೈತಿ ಅಲ್ಲಿ.
ಮತ್ತಿನ್ ಮ್ಯಾಲಿನ ಪ್ಯಾನ್ ಯಾವಾಗ ಬರೋದು?
ಅವೆಲ್ಲ ಬರ್ಬೇಕು ಈಗ 4 ವರ್ಷದಾಗ ಒಂದೊಂದು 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 ಬರ್ತಾರ.
ಹಾ ಹೌದು.
ಲೋಕಲಯ ಆಕೈತೆ. ಅವಾಗ ನೀವು ಕೆಳಗೆ ಬಸ್ನ್ಯಾಗ ತುರು ಬಿಡ್ಕೊಂಡು ಕುಂತಿರ್ತೀರಿ ನೀವು, ನಾವು ಮ್ಯಾಲ ಅಡ್ಡಾಡ್ತಿರ್ತೀವಿ. ಅವಾಗ ನೀವು ನಮ್ಮನ್ನ ನೋಡಿ, ಅವೇ ನಾನು ಬರ್ತೀನ, ನಾನು ಬರ್ತೀನ, ನನ್ನೊಬ್ಬಕ್ಯ ನಾನೊಬ್ಬಕ್ಯ ಅನ್ಬೇಕ. ನಾವೇ ಕರ್ಕೋತೀವಿ ನಿಮ್ಮನ್ನ.
ಯಾಕ ಕರ್ಕೊಂಡು ಹೋಗಂಗಿಲ್ಲ ನಮ್ಮನ್ನ?
ಏನ್ ಬಸ್ನಾಗ ಏನು ಸೀಟ್ ಕೊಟ್ರೆ ನಮಗ? ರೊಕ್ಕ ಕೊಟ್ಟು ನಿಂತು ಬರ್ಬೇಕು ನಮ್ಮ ಹಣೆ ಬರಕ್ಕ.
ಅಂದ್ರ ಆ ಸೈಡ್ ಈಗ ತಿರ್ಸ್ಕೊಳ್ಳೋರೆ ನೀವು?
ಹೌದೌದೌದೌದು.
ಮಗನ ಹಿಂಗ ಮಾತಾಡ್ದಿ ಕೂಳ್ ಕೂಳ್ ಪಿರಿ ಹಾಕಿ ನೀವು ಹುಷಾರ.
ಏ ಜಾಗೆ ಜಾ
ಏ ತುಜೆ ಹಿಂದಿ ಆತ ಕ್ಯಾ ಬೋಲ್.
ಏ ನೋಡ್ತಿ, ಅದ್ರಾಗ ಏನೈತಿ?
ಏನು?
ಅಬೇ ಮಿರ್ಮಿಂಡ್ಯಾ ಗೋಕಾಕ್ ಜಾವೋ ಮೆಬು ಸಾಬ್ಕೋ ಹೇಳು, 4000 ರೂಪಾಯಿ ಕೊಡು ಕರ್ಕೋ. ಓ ಕೊಡಂಗಿಲ್ಲ ಗಿಡಂಗಿಲ್ಲ ಕೈ ಆತು, ನಾ ಬಿಡಂಗಿಲ್ಲ ಕರ್ಕೋ ಬೋಲು. ಇದ್ರಾಗ ಏನೈತಿ? ಏನೇ ಇದ್ರು ಒಂದು ಹೆಜ್ಜೆ ಮುಂದ ನಾವು.
ಅಯ್ಯ ನಿನ್ನ ಹೆಜ್ಜೆ,
ಮದಕರಿ, ವೀರ ಮದಕರಿ.
ನೀ ವೀರ ಮದಕರಿ ಅಲ್ಲೋ ಯಪ್ಪ, ಅಂಡಾ ಕರಿ. ಪಂಚಮಿ ಜೋಕಲಿ ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ಬೇಕ ಬಂದು ಬ್ಯಾಡಂದ್ರು ಬಿಡ ಬ್ಯಾಡೋ ಮಾವ ನನ್ನ ಹೊಳ್ಳಿ ನೆನಸಬೇಕ ಇನ್ನ.
ಇದು ಬೇಕ.
ಬಿಡ ಬ್ಯಾಡೋ ಮಾವ ನನ್ನ ಹೊಳ್ಳಿ ನೆನಸಬೇಕ ಇನ್ನ. ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ಬೇಗ ಬಂದು ಬ್ಯಾಡಂದ್ರು ಬಿಡ ಬ್ಯಾಡೋ ಮಾವ ನನ್ನ ಹೊಳ್ಳಿ ನೆನಸಬೇಕ ಇನ್ನ. ಬಿಡ ಬ್ಯಾಡೋ ಮಾವ ನನ್ನ ಹೊಳ್ಳಿ ನೆನಸಬೇಕ ಇನ್ನ. ಒಟ್ಟ ಇಂಥದ್ರಾಗ ಬಿಡ್ತೀನಿ.
ಈ ನಮನಿ ಮಾಡಿ ಮಳ್ಳು ಮಾಡಿಬಿಡ್ತೀರಿ ನಮ್ಮನ್ನ ನೀವು.
ಹೌದೌದಪ್ಪ, ಮಳೆ ಮಾಡ್ತಿದ್ವಿ.
ಹಾ, ಆದ್ರೂ ಒಪ್ಪಂಗಿಲ್ಲ ಅಂದೆ.
ಓ ಓ ಏನು ಮಾಡವ,
ಹಾ, ಬರೀ ತೋರ್ಸಿದ್ರ ಸಾಯ್ತಿಲ್ಲ ನೀನು.
ನಾನು ಅದನ್ನ ಕೇಳಕತ್ತೀನಪ್ಪ. ಮದುವೆಯಾಗ 10 ವರ್ಷ ಆತು, ಇದುವರೆಗೂ ಮನ್ಯಾಗಂತೂ ತೋರಿಸ್ಲಿಲ್ಲ. ನಿಮ್ಮೆಲ್ಲರ ದಯದಿಂದ ನಡು ರಸ್ತೆ ಮೇಲಾರ ತೋರಿಸ್ತಾನೇನಂತ ಕೇಳ್ಬೇಕಾಗಿತ್ತು. ನನ್ನ ಆಸೆ ಅಂತೂ ಇಲ್ಲ, ಅಲ್ಲೇನು ಕುಂತಾರ ನೋಡು ಅವರೆಲ್ಲ ಆಸೆ ಈಡೇರಿಸ್ಬಿಡಿದ. ಹಾ,
ಹಿಂಗ? ಹಾ, ಬೇಡ ಬೇಡ ಬೇಡ, ಒಬ್ರು ಬೇಡ ಅಂದ್ರೆ ತೋರ್ಸಲ್ಲ ನಾವು.
ಪಾಪ ಅವನಿಗೆ ಚಿಂತೆ ಕಣ್ಗಿಣ್ ಹೋಗಿಗೇವಂತ ಹೇಳಿ.
ಅವ್ರ ಕಣ್ಣು ಹೋಗಲ್ಲ, ನಿಮ್ಮ ಕಣ್ಣು ಹೊಕ್ಕವು. ಅದಕ್ಕೆ ಹೆದರೋದ್ ನಾವು. ಹಾ
ನಮ್ಮ ಕಣ್ಣು ಹೋಗ್ತಾವು ಅಂತೇಳಿ ನಾವ್ ಹೆದರ್ತೀವ.
ಹಾ,
ನಿಂದು ತಿಂಡಿನ ಬಾಳ ಆತ್ಲೆ ಮಗನ.
ಹೌದಾ?
ಏಯ್, ನೀ ಪಕ್ಕಾ ಗಂಡಸ ಆಗಿದ್ರ,
ಏನ ಗಂಡಸು
ನೀ ನಿಮ್ಮ ಅಪ್ಪನ ಮಗನ ಆಗಿದ್ರ
ನಮ್ಮಲ್ಲೇ ಒಗ್ಗಟ್ಟಿಲ್ಲಪ್ಪ ಇಲ್ಲಿ. ಅದಕ್ಕ ಎಲ್ಲ ಪ್ರಿಯ ಅವರ ಬಡ್ಕೊಳಕತ್ತಾರ ಇಲ್ಲಿ.
ಹಂಗನ ನಾವು ಹಚ್ಚಿ ನೋಡ್ಬಿಡ್ತೀವಿ ಒಟ್ಟ.
ಹಾ, ಹೌದಾ?
ಹೌದ, ನೋಡ್ತೀನಲ್ಲ ನೋಡ್ತೀನಲ್ಲ.
ನೋಡ್ತಿ ನೋಡ್ತಿ ನೋಡಂಗಂದ್ರ
ಏನು
ಕುಕ್ಕಡಿ ಕುಕ್ಕಡಿ. ಏ ಕುಕ್ಕಡಿ ಎಲ್ಲೈತಿ, ಪಕ್ಕಡಿ ಎಲ್ಲೈತಿ, ಅದರ ಗೊತ್ತೈತಿ ನಿನಗ?
ಹಿರಿಯ, ನಾ ನೋಡಿದ್ದೇನೀಗ?
ಏ ನಿಮ್ಮ ಮೌನ ಕುಕ್ಕಡಿ
ಅಲ್ಲ ನೀನ ಓ ಕುಕ್ಕಡಿ ನೋಡ್ಬೇಕಾ?
ನೋಡಿಲ್ಲಿ, ಅವಿ ಎದ್ದೈತಿ ನೋಡಿಲ್ಲಿ, ಇಲ್ಲಿ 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 ಇಲ್ಲಿ, ಏಯ್ ಇಲ್ಲಿ ನೋಡಿ, ಇಲ್ಲಿ ನೋಡು, ಯವ್ವ ಯವ್ವ ಯವ್ವ, ಅಯ್ಯ ಅಯ್ಯ ಮಕ್ಕೋತ್ ನೋಡು.
ಎಲ್ಲೈತಿ? ಎಲ್ಲಿ?
ಏನಾತಪ್ಪ?
ಮಕ್ಕೋತದ ಈಗ.
ಥು, ನಿನ್ನ ವೈದ. ಆ ಅಲ್ಲ, ಬಟ್ಟೆ ಅಬಿಸಿ ಅಬಿಸಿ ಕುಕ್ಕಡಿ ನೋಡ ಕುಕ್ಕಡಿ ನೋಡ ಅಂತೆಲ್ಲ ನಿನ್ನ ಹೆಣ ಎತ್ಲಿ.
ಅವಿ ಎದ್ರಂಗ ತತ್ತೆದ್ದಂಗ ಹೇಳ್ತಾವು, ಆಮ್ಲೆಟ್ ಆದಂಗ ಹಾಕಾವು.
ಯೋ ಬಿದ್ರ. ಅಯ್ಯೋ ಯಪ್ಪ, ನನಗ್ ಗೊತ್ತಾಗಿತ್ತು ನೀ ಬರೇ ಬಡ್ದ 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 ಎಬಸ್ಕೊಳ್ಳೋ ಪೈಕಿ ಅಂತೇಳಿ. ನಿನ್ನ ಕೈಯಾಗ ಏನಾಗಂಗಿಲ್ಲ ಲಲೇ. ಅವನವನು ಕುಸ್ತಿ ಒಳಗ್ ನಾನು ಹಿರ್ದ ಗಡಿ ಮಗಳ.
ನೀ ಹಿರಿದ ಗಡಿ ಇರ್ಬೇಕ, ನಾನ ಕರೆದ ಗಡಿಗೆ ದಿನ
ಇದೇನಲ್ಲೇ ಮಾನಗೇಡಿ?
ಬರ್ತಿ ಕುಸ್ತಿ.
ಬ್ಯಾಡ ಗುಂಡ್ಯ, ಸುಮ್ಮನ ನೆಲಕ್ ಬಿದ್ದ ಅಸಹ್ಯಕ್ಕೆ
ಸುಮ್ಮ ನೀ ಹೋಗ್, ಬ್ಯಾಡ ಹೋಗು, ಸುಮ್ಮ ಹೋಗು.
ಬ್ಯಾಡ.
ಕಟಕ್ ರೊಟ್ಟಿ ಜುಣಕ ಮಾಡ್ರ ಹೋಗ್ತೀನಿ ಹೋಗ್ ನೀ.
ಒಟ್ಟು ಬಂದ ತಕ್ಷಣ ಎಲ್ಲಿ ದಾಸೋಹ ಐತೆ ಅಂತ ಹುಡುಕ್ಯಾಡ್ತಿರ್ತೀನಿ.
ನನಗೆ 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 ಬೇಕ ನೋಡಿ ಹೆಂಗದಿನ್ನ ಹೆಂಗದಿನ ನೋಡ್ನ.
ಬೇಕ ಹೌದಾ? ಹಾಗೆ ಹೋಗ್. ಹಂಗ ಮಿಡ್ಗಾರ್ ಮಾಡಿದ ಕಡುಬಾಗಿದಿ, ಮಿಂಡ್ಗಾರ ಮಾಡಿದ ಕಡುಬು.
ಏನಂದಿ? ಹಂಗಾರ ಕಾಣ್ತೀನಿಲ್ಲ.
ಅವೋ ಹೌದಾ?
ಹಾ ಈಗೇನ್ ಬರ್ತಿ?
ಏ ಹೋಗಲೇ ಹೋಗತ್ತ ಸುಮ್ಮನೆ ಯಾಕೆ?
ಏ ಬರ್ತಿ ಕುಸ್ತಿ?
ಹಾ ಬರ್ಲೆ.
ಬಾ ಹಾಗೆ ಹೋಲಿ ನೀ ಮೌನಲೇ, ಬಾ ಹಾಗೆ ಹೋಲಿ ಬಾಲೇ. ಏ ನಿಮ್ಮ ಏನ್ ಮಾಡತ್ತಿ?
ಮತ್ತಿನ್ನೇನಲೇ? ಆ ಕುಸ್ತಿ ಹಿಡಿಯಾಕ ಬಾ ಅಂದ್ರೆ ನಡು ರಸ್ತೆ ಮೇಲೆ ಮಲ್ಕೊಂಡು ನಿದ್ದೆ ಮಾಡ್ತೀನಿ ನೀನು.
ಮತ್ ಕುಸ್ತಿ ಎದಕ್ಕಂತಾರ?
ಹಾ?
ಹಾ ನೋಡಿ, ಎಲ್ಲರಿಗೂ ಗೊತ್ತೈತದ. ಅನುಭವ ಇದ್ದಲ್ಲಿ ಅಮೃತ ಇರ್ತೈತಂತ. ಹಾ ಇದಕ್ಕ ಕುಸ್ತಿ ಅನ್ನೋದವಿ.
ಓ, ನಿಮ್ಮ ಕಡೆ ಎಲ್ಲ ಮೊಕೊಳಕ ಕುಸ್ತಿ ಅಂತಾರೇನ್ರಿ?
ಆ ನಮಗೇನು ಗಂಡು ಮಕ್ಕಳು ಕೆಳ ಬಿದ್ರು ಆಟ, ಸೋತವರಿಗೆ ಸಮಾಧಾನಕರ ಬಹುಮಾನ. ಬಾಳಿಕಾಯಿ ಬಾಳಿಕಾಯಿ. ಹಾ
ಅಯ್ಯೋ ಯಪ್ಪ, ನಿನ್ನ ಮದುವೆ ಮಾಡ್ಕೊಳಕ್ಕಿಂತ ಮುಂಚೆ ಹೊರಗಡೆ ಬಾಯಿ ಇಲ್ಲೋಡ ಇಕ್ಕರ್ಸ ಬಿಡ್ತೀನಿ. ನೀ ಅಲ್ಲಿ ಮಕ್ಕೋತಿರ್ಬೋದು, ನಾ
ನೀ ಆ ಕಡೆ ಮಕ್ಕೋ. ಎರಡು ರೂಮ್ ಕೊಟ್ರ ಆರಾಮ್ ಮಕ್ಕೊಂಡಿದ್ ಬರ್ತೀನಿ ನಾವು ಬೆಳಿಗ್ಗೆನ.
ಇಲ್ಲೋಡ ನನ್ನ ತಲೆ ಕೆಟ್ಟ ನಾವು ಒಮ್ಮೆ ಎದ್ದು ಮಾಡ್ದ.
ಹಾ ಏ ಏನ್ ಮಾಡಾತಿ?
ಅಯ್ಯ, ಅದನ್ನ ಕುಸ್ತಿ ಹಿಡಿಬೇಕಲ್ಲ, ಅದಕ್ಕೆ ಕಚ್ಚ.
ನೀ ಕಚ್ಚಿ ಹಾಕಿದ್ದಿ, ನಮ್ಮ ಕಚ್ಚಿ ಸಡ್ಲ ಹಾಕಿದ್ದು ಇಲ್ಲಿ.
ಆ ನಮನೆ ಸಡ್ಲೈತಲ್ಲ ನಿನ್ನ ಕಚ್ಚೆ.
ಹೌದು,
ಹೆಣ್ಮಕ್ಳು ನೋಡಿದ ತಕ್ಷಣ ಹಂಗ ಅಳ್ಯಾಡ್ಕೊಂತ ಹೊಂಟ ಬರ್ತತನದ. ಆ ನಿನ್ನ ಮಾರ್ಗಡಿ. ಓಯ್, ನಮ್ಮಪ್ಪ ಕರೆತ ನಡಿ. ಆ ಅದ ಏನೋ ಕೆಲಸ ಐತಂತ ನಿಂದು.
ಎದಕ್ಕ? ಯಾರ ನಿಮ್ಮಪ್ಪನಂತಲೇ ಹೋಗ, ನಿಮ್ಮವನು ಹೋಗು.
ಹಾ ಯಾಕ?
ಕೆಟ್ಟ ಅವೇಕ್ ನನ್ನ ಮಗ ಅವ.
ಏನ್ ಮಾಡ್ತಾನ?
ಏನ್ ಮಾಡ್ಯಾನ? ನಾ ಬನ್ನಿ ಅಂದ್ರ ಸಾಕು, ಹಂಗ ಸುರ್ನ ಮಾಡ್ತಾನ.
ಏನಂತ?
<laughs> ಮುತ್ತು ಕೊಡಲ್ಲ ಮುತ್ತು ಕೊಡಲ್ಲ ದಿನಸಾರೆ ಕೆನ್ನೆಗೊಂದನ್ನು, ಅಬ್ಬಿ ಬಿಡಲ್ಲ ತಬ್ಬಿ ಬಿಡಲ್ಲ ದಿನಸಾರಿ ಮೆಲ್ಲೆಗೊಂದನ್ನು.
ವಿರಸ ಎಲೆ ಸರಸ ಅದೇ ಹೊಸ ಪ್ರೇಮ ರೋಗವೋ.
ಹಿಂಗಂತಾನಪ್ಪ, ನನ್ನ ಕೆಟ್ಟ ಅಸಹ್ಯ ಅನಿಸ್ತೈತಿ.
ಹೌದು, ಒಂದ್ ಸ್ವಲ್ಪ ಆ ಕಡೆ ನೋಡು, ಒಂದ್ ಸ್ವಲ್ಪ ಈ ಕಡೆ ನೋಡು, ಒಂದ್ ಸ್ವಲ್ಪ ಮ್ಯಾಲ್ ನೋಡು, ಒಂದ್ ಸ್ವಲ್ಪ ತಳಗ್ ನೋಡು.
ಮತ್ತೆ ಎಲ್ಲಿ ನೋಡ್ಲಿ ಹೇಳ್ಬಿಡು.
ಸಾಕ್, ನಾಲ್ಕು ದಿಕ್ಕು ಮುಗಿದು. ಗೊತ್ತಾತ, ಇವತ್ತು ಗೊತ್ತಾತ ನನಗೆ ಮದುವೆ ಆಗಿ 10 ವರ್ಷ ಆದ್ಮೇಲೆ ನೀ ಸೇಮ್ ನೋಡಾಕ ನಮ್ಮವ್ ಕಂಡಂಗ್ ಕಾಣ್ತಿದಿ.
ಏನು ಎಂತ ಬಿರುದು ಕೊಡ್ತಾರ ನೋಡಿ ಅವ್ರು.
ಹೂನ ನಿನ್ನ ಸೇಮ್ ಟು ಸೇಮ್ ನಮ್ಮವ್ನ.
ನಿಮ್ಮವ್ ಸೇಮ್ ನನ್ನಂಗಿದ್ಲನು,
ಅಯ್ಯೋ ಹಂಗ ಇದ್ಲು, ಅದೇ ಕಣ್ಣು ಅದೇ ಮೂಗು.
ಅದೇ ಮೀಸಿ
ಹೆಣ್ಮಕ್ಳಿಗೆ ಏನ್ರ ಗಡ್ಡ ಮಿಷ ಬಂದಿರ್ತಾವೇನ್ರಿ?
ಬರ್ತಾವಳ ಅಲ್ಲೇ ಜುಬ್ರು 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 ಬಂದಿರ್ತಾವ.
ಎಲ್ಲಿ
ಮತ್ ನೀವು ಹೋಗ್ಕಿರಲ್ಲ ಟ್ಯಾಕ್ಸಿನೂ ಪಾಕ್ಸಿನೂ ಮಾಡ್ಸಾಕ. ಹಾ ಅದ ಅದ ಅದ.
ವ್ಯಾಕ್ಸಿನ್ ಅಲ್ಲದು ವ್ಯಾಕ್ಸಿನ್.
ಹಾ, ಒಂದ್ ಕೆಲಸ ಮಾಡ, ನಾ ಸೇಮ್ ನಿಮ್ಮ ಅವ್ವ ಇದ್ದಂಗ ಅದೀನಿಲ್ಲ, ಮನ್ಯಾಗ ನಿಮ್ಮ ಅವನು ಸೀರೆ ಇರ್ಬೇಕಾ, ನಾನು ಗುಡಿಸಿ ನಿಮ್ಮ ಅಪ್ಪನ ಮುಂದೆ ನಿಂದ್ರಿಸ್ಬಿಡು, ನಾನು ಬಂದೇ ಬಿಡ್ತೀನಿ.
ನಿನ್ನ ವೈದ ಏನಪ್ಪಿ? ಅಯ್ಯೋ ಕೇಳ್ತೀರ, ರಗಡು ಬಿದ್ದಾವಲ್ಲ. ಹ ಹೆಂಗ
ಹಂಗ हमें तो लूट लिया मिलके हुस्न वालों ने, गोरे गोरे गालों ने, काले काले बालों ने, हाय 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 हाय, मेरे अंगने में, मेरे अंगने में तुम्हारा क्या काम है, मेरे अंगने में तुम्हारा क्या काम है।
ನಿಮಗೂ ಗೊತ್ತಾತಲ್ಲ? ಅಯ್ಯೋ ಬಾರ,
ಬಾ ಪಿಂಗಿ ಪಿಡ್ರ ಅನ್ಸನ್ ನಿನ್ನ. ಹಾ ನೋಡಿಯನ
ಹೆಂಗ ಕಟ್ಟೋಳ
ಯವ್ವ ಒಲ್ಲೆವ್ವ, ಮತ್ತೆ ತಂಡಾಗ ಪಿಡ್ರ ಅನ್ಸಿದ್ರ ನಿಂತು ಹೊಯ್ಕೊಲೆ ಏನು
ಒಲ್ಲೆ. ಅಯ್ಯೋ ಬಾರ ನನ್ನ ಚಿಗವ್ವ.
ಸಿಗವ್ವ. ಹಿಂಗ ಮಾತಾಡಿ ಮಾತಾಡಿ ಗಂಡಸರು ಮರಿದಿ ಕೇಳಿದ ಹಿಡ್ತೀರಿ ನೀವು.
ಏನು ಗಂಡಸ?
ಹಾ,
ಅಯ್ಯಯ್ಯೋ, ಯಾಕೆಪ್ಪ ಮೊನ್ನೆ ತಾಸ್ಗಟ್ಲೆ ಕೈ ಹಿಡ್ಕೊಂಡು ಕುಣದಿಲ್ಲ, ಅಟ್ಲಾಗು ಮರ್ತು ಬಿಟ್ಟೇನ?
ಒಂದ ಸಲ ಕುಣಿದಿದ್ದಕ್ಕ.
ನಮ್ದು ಏನೇ ಇದ್ರು ಒಂದ ಸಲ, ಆಮೇಲೆ ಏನೇ ಇದ್ರು ನಿಮ್ದು.
ಹಾ, ಅದಕ್ಕ ನಮ್ಮ ಸುಂದರವಾದ ಗಂಡ್ಮಕ್ಳು ಯಾಕೆ ಸ್ವರ್ಗಕತ್ತಾರ ಅಂತ ವಿಚಾರ ಮಾಡಾಕತ್ತೀನ. ಹಿಂಗಾದ್ರೆ ನಮ್ಮ ದೇಶದ ಗತಿ ಹೆಂಗಪ್ಪ ಶಿವ?
ತಗೋರಿ, ತಂದೆ ಇಲ್ಲಿಗೆ ನೆಲೆ ಇಲ್ಲ, ದೇಶದ ಬಗ್ಗೆ ವಿಚಾರ ಮಾಡಕತ್ತ ನೀವ.
ವಿಚಾರ ಮಾಡ್ಬೇಕ್ರಿ, ವಿಚಾರ ಮಾಡ್ಬೇಕು.
ಯಾಕ?
ಪ್ರತಿಯೊಬ್ಬರು ತಲೆ ಮೇಲೂ ಸರ್ಕಾರದ ಸಾಲ ಐತಂದ ಮೇಲೆ ವಿಚಾರ ಮಾಡ್ಬೇಕು.
ಅಯ್ಯ, ನೀವೊಬ್ಬ ಮಾಡೋದ್ರಿಂದ ಆಗೋದೇನ ಹೋಗೋದೇನ?
ನಾ ಎಲ್ಲ ಮಾಡಿದ್ರು ಆಗೋದೈತಿ ಹೋಗೋದೈತಿ.
ನೀ ಮಾಡಿದ್ರೆ ಏನಾಗಿಂಗಿಲ್ಲ, ಇನ್ ಮೇಲೆ ಏನೇ ಇದ್ರು ನಾವು ಮಾಡಿದ್ರ ಎಲ್ಲ ಆಗೋದು.
ಏ ನಾ ಮನಿಗ್ ಬರಂಗಿಲ್ಲ ಏನೀಗ?
ಓ ಏ, ಮದುವೆ ಮಾಡ್ಕೋತಕ್ಕಿಂತ ಮುಂಚೆ ನಮ್ಮಪ್ಪ ಎಷ್ಟೆಷ್ಟು ಹೇಳಿದ್ದ ಗೊತ್ತನು? ಅಯ್ಯೋ ನನ್ನ ಮಗಳ ಗುಂಡ್ಯಾನ ಹಂಗದನ ಹಿಂಗದನ ಬಿಜಾಪುರದನ ಗೋಳ ಗುಮ್ಮಟ ಅದನ ಬಾರ ಕಮಾನ ಬಂದು ನೋಡುವಂತ.
ಏನಂತ?
ನನ್ನ ಕರ್ಮಕ್ಕ ನಿನ್ನಂತವನ ನಾನು ಮದುವೆ ಮಾಡ್ಕೊಂಡೆಲ್ಲ, ನನ್ನ ಗೋಳು ಯಾರ ಮುಂದೆ ಹೇಳಿರಿ ಅಪ್ಪ? ಯಾರ ಹೇ ಸಾಕಾಯ್ತು ಸಾಕು ಯಪ್ಪ, ಈ ಗಂಡನ ಕಾಟ.
ಯಾಕ?
ಆವಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡು ಈಗ ಆಗೈತಿ ದೊಂಬರಾಟ. ಸಾಕಾಯ್ತು ಸಾಕೋ ಯಪ್ಪ ಈ ಗಂಡನ ಕಾಟ, ಆವಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡು ಈಗ ಆಗೈತಿ ದೊಂಬರಾಟ.
ನಿಮ್ಮವನಲೇ ಊರಿಗೆ ದೊಡ್ಡ ಆಸ್ತಿವಂತರಲ್ಲೇ ನಾವು.
10 ವರ್ಷ ಆದ್ರೂ ನಿನ್ನ ಆಸ್ತಿ ನೋಡ್ಲಿಲ್ಲಲ್ಲೋ ಹಿರಿಯ ನಾನು.
ಈ ಗೋಗಾಕ್ ಹೋಗೋ ರೋಡಿಗೆ ಎಡಕ್ ಹೊಲ ಅದಾವಲ್ಲ, ಯಾರು ಯಾರು?
ಯಾರವ ಯಾರವ?
ಏ ನಾನು ಅಲ್ಪ ಅವರು.
ಯಾಕ ನೀನು ಒಂದಿದ್ರೆ ಏನಾಕಿತ್ತು?
ಏ ಚಪ್ಪಲಿ ಬಿಡ್ತಿದ್ರು ಅವರು. ಈ ಬಲಕ್ ಹೊಲ ಅದಾವಲ್ಲ, ಅವು ಯಾರು?
ಅವು ಯಾರು?
ಅಲ್ಲ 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 ಅಲ್ಲ, ಅವರು ಅವು
ಮತ್ತ ಅವು ಅವ್ರು ಆದವು, ಇವು ಇವ್ರು ಆದವು. ನಿಂದನೈತಿ ಬೊಗಳು.
ನಡ್ಬರ್ಕೈತಲ್ಲ ಕರೇ ಡಾಂಬರ್ ರೋಡ್ ನಂದದು.
ಹೌದಪ್ಪ, ಅದ ಒಂದು.
ಏನೆಲ್ಲ ಐತಿ ಮನೆ ಮುಂದೆ ತಿಪ್ಪೆ ಐತಿ, ತಿಪ್ಪೆಗೆಲ್ಲ ಕೋಳಿಗಳು ಮೇಯಾಕ್ ಬರ್ತಾವ್, ಗೊಬ್ಬರ ಹಾಕ್ತಾವ್. ಇನ್ನ ಏನ್ ಬೇಕು ನಿನಗ?
ಹೌದಪ್ಪ ಹೌದು, ನಿನ್ನ ಕರ್ಮಕ ತಿಪ್ಪಿನಾಗತ್ತಿನೋ. ಏಯ್, ನಾನೇ ನಿಮ್ಮೂರಿಗೆ ಬರಕ್ಕೆಲ್ಲ, ಯಾಕಂದ್ರೆ ನಮ್ಮವ್ವ ಅಪ್ಪಗ ನಾನೊಬ್ಬಕ್ಕೆ ಮಗಳು, ಹೆಣ್ಣಂದ್ರು ನಾನ, ಅವನವನು ಗಂಡಂದ್ರು ನಾನಲ್ಲೇ.
ಯಾಕ ಹೆಣ್ಣಲ್ಲ ನೀ, ಗಂಡ ಕರೇನಿ. ಗಂಡಿನ ರಾಶಿ ಮೇಲೆ ವಿಧಿ ಹಾಕುಂತೇನೋ ನಿಮ್ಮ ಮೌನು ಹೊಯ್ಮಾಲಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ಬರೇ ಕೈ ಬಾಯಾಗಿನ ಕೆಲಸ ಕೇಳಕ ಈ ನಮ್ಮನೆ ಶಟದಾಡ್ತೀನಿ ನೀನು.
ಅವ್ವ
ಇನ್ನು ಹಗಲು ರಾತ್ರಿ ನಿನ್ನ ಉಪದ್ರವನ್ನ ಹೆಂಗ ತಾಳ್ತಿದ್ದೀನೋ ಮಾರಾಯ.
ಯವ್ವಾ, ನನ್ನ ಉಪದ್ರ ಬೆಳಗಿಂದ ಸಾಯಂಕಾಲ ತನಕ ಕತ್ತಿ ದುಡಿಸ್ಕೊಂಡ್ ದುಡಿಸ್ಕೋತಿ, ರಾತ್ರಿ ಅದಕ್ಕೊಳ ಕಟಕ್ ರೊಟ್ಟಿ ತಿನ್ನಿಸಿ ಹನುಮಾನ್ ದೇವ್ರ ಮಲಗಕ್ ಕಳಿಸ್ತಿದಿ. ನನ್ನ ಉಪದ್ರ ನಿನಗೆ ಯಾವಾಗಾತು ಎಷ್ಟೊತ್ನಾಗಾತು ಎಲ್ಲ ಹೇಳು. ಹಾ ಹೇಳು.
ಏನ್ ಹೇಳ್ತಾರ್ರಿ?
ಇವನವನು 3 ವರ್ಷ ಆತು, ಇವನವನು ಗೊಡ್ಡ ಬಿದ್ದಿದ್ದು. ಇದ್ರ ಹೊಟ್ಟೆ ಒಂದು ಹಂದಿ ಮರಿನೂ ಹಡಿವಲ್ತಿ ನಾವು.
ಏಯ್, ಭೂಮಿ ಬಗ್ಗೆ ಮಾತಾಡ್ಬೇಡ ಮಗನ.
ಹಾ
ಭೂಮಿಗೆ ಹೊತ್ತತ್ತಿ ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರ ಬೆಳಿನೂ ಬಂದಿತ್ತು, ಫಸಲು ಕೊಟ್ಟಿತ್ತು. ಈ ಭೂಮಿಗೆ ನೀರು ಇಲ್ಲ, ಇನ್ನಿದ್ರ ಗೊಬ್ಬರ ಅಂತೂ ಮೊದ್ಲ ಇಲ್ಲಪ್ಪ. ಇನ್ನ ಬೆಳಿ.
ನನಗೇನು ಗೊತ್ತಲೇ ಅಪ್ಪ, ನೀ ನೀರಾವರಿ ಜಮೀನ್ ಅದಿ ಅಂತೇಳಿ.
ಇನ್ನೊಮ್ಮೇನಾರ ನನಗ ಮಾತಾಡ್ದಿ ನಿಮ್ಮೋನ ಸೀದಾ ಹೊರಗ ಹೋಗ್ಬೇಕಾಕತ್ತೆ.
ಎಲ್ಲಿ ಬಿಡು
ತಾಳಿ ಕಟ್ಟಿದೆ ಗೊತ್ತಾಗಂಗಿಲ್ಲ.
ಮರ್ಯಾದೆ ತಾಳಿ ಕಟ್ಟಿನ ನೋಡು,
ಆ ನೋಡ್ತೇನೆ ನಿನಗ ಕಾಸಿನಾಗಲ ತಾಳಿ ಕಟ್ಟಿ ಎಟ್ಟರ ನಿಗರಾಡ್ತೀನಿ ನೀನು ಅಂತೀನಿ.
ತಾಳಿ ಸಾಣದಾಗೈತೆ ಅನ್ನದ. ತಡಿ, ಇಲ್ಲೆಲ್ರ ರೋಡ್ ರಿಪೇರಿ ಮಾಡಾಕತ್ತಾರ ನೋಡ್ತೀನಿ. ಆ ಡಂಬರ್ ಡಬ್ಬಿ ತಳ ಕಟ್ ಮಾಡಿ ನೀನು ಕೊಳ್ಳಿ ಕಟ್ಬಿಡ್ತೀನಿ. ಎಲ್ಲಾರ್ಗು ತೋರ್ಸುವಂತ ಹೊಂಟ್ಬಿಡು.
ಏನ
ಯವ್ವ ನನ್ನ ಗಂಡಿ ಟಡಾಲ್ ಕಟ್ಟೆನ್ ನೋಡ್ರಿ, ಯವ್ವ ನನ್ನ ಗಂಡಿ ಟಡಾಲ್ ಕಟ್ಟೆನ್ ನೋಡ್ರಿ.
ಏನ
ತಾಳಿ ತಾಳಿ.
ತಾಳಿ?
ಹಾ ತಾಳಿ ಅಂದ್ರೇನು?
ತಾಳಿ ಅಂದ್ರೆ ಏನು? ಯಾರಿಗ್ ಗೊತ್ತು?
ಯಾವ ನಮ್ಗೇನು ಗೊತ್ತಡೆ ಆತ.
ಏನ ಕಾಲ್ಗಡಿ ನಡಿ ನಡಿ, ಬಟ್ಟಿ ಬಿದ್ದ ಒಕ್ಕೊಂಬರಂತೆ ನೋಡಿ.
ಬಟ್ ನಾ ಬಟ್ಟಿ ಒಗಿಬೇಕ? ನಾ ಒಲ್ಲೆಪ್ಪ.
ಯಾಕ?
ಆ ಕೆರಿಗೆ ಹೊಕ್ಕಿನಲ್ಲ, ನಾ ಬಟ್ಟಿ ಗಂಟು ತಗೊಂಡು ಹೊಂಟಿರ್ತೀನಿ, ಅಲ್ಲಿ ಹೆಣ್ಮಕ್ಳು ನನ್ನ ಕೆಟ್ಟ ಅಸಹ್ಯ ಮಾಡ್ತಾರ.
ಏನಂತಾರ?
ಐ ಗುಂಡು ಬಂದ್ ನೋಡ, ಗುಂಡು ಬಂದ್ ನೋಡ, ಲಂಗ ಬಿಸ್ತ ನೋಡ, ಲಂಗ ಬಿಸ್ತ ನೋಡ. ಗಂಟು ನಿಮ್ಮ ಮೌನ. ಗುಂಡು ಬಂದ್ ನೋಡ, ಗುಂಡು ಬಂದ್ ನೋಡ, ಸೀರೆ ಬಿಸ್ತ ನೋಡ, ಸೀರೆ ಬಿಸ್ತ ನೋಡ.
ಮತ್ತ್ಯಾರ್ದು?
ಗಂಟೋಲೆ ಹಿಂಗಂತಾರ, ನನಗ ಕೆಟ್ಟ ಅಸಹ್ಯ ಅನಸ್ತೈತಿ.
ಗಂಟ ಅಂತ ಹೇಳೋಲೆ. ಅಯ್ಯಯ್ಯಯ್ಯ, ಅವ್ರ ಗಂಡ್ರುಗಳು ಅವ್ರ ಹೆಂಡ್ರ ಕೆಲಸ ಮಾಡಂಗಿಲ್ಲಲ್ಲ, ಅದಕ್ಕ ನಿನ್ನ ಮ್ಯಾಲ ಹೊಟ್ಟಿ ಕಿಚ್ಚಿ ಹಂಗೆಲ್ಲ ನಗತಾರ.
ಯಾವ ಹೊಟ್ಟೆ ಕಿಚ್ಚಿಲ್ಲ, ಏನೂ ಇಲ್ಲ, ನಾನಂತರೂ ಬರಂಗಿಲ್ಲ.
ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ ಅಂದೆ.
ಒಲ್ಲೆ ಅಂದೆ ನಾನು.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬೆಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ವಾಣಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಣನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ವಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತಿನ ನಾ ಇಂದ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ, ಗೌಡನ ಹೆಣ್ಣೆಲ್ಲ ಕಟ್ಟಕೊಂಡ ಸಾಲಿಗೆ ದಿಲ್ಲ ಹೋದಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚೆಂದ ಕಾಣಾಕಿ, ಯಾರ್ದ ಪಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮದಿನಲ್ವ ಮೆಲ್ಲ ಗೆಳತಿ ಬಾಳ ಅಲ್ವಲ್ಲ. ನನ್ನ ಬಾಳ ಏನೋ ಮರುಳದ ಆಗೈತಿ ನೀ ಹೋದ ಮ್ಯಾಗ. ನಡುವೂರಾಗ ಕಚ ಕಚ ಕಡಿ ತರ್ತನ ಬಿಡುದಿಲ್ಲ, ಇಟ್ಟರೆ ಜಾತಿಯ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ವಾಣನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಲ ಲಾ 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 ಲಾ.